ದ್ವಿತೀಯ ಭಾಷಾ ಕನ್ನಡ ಐದನೇ ತರಗತಿ ಗದ್ಯ ಎಂಟು ಸಾಹಸಿ ಮಹಿಳೆಯರು ಈ ಪಾಠದ ಸಂಪೂರ್ಣವಾದ ಪ್ರಶ್ನೆ ಉತ್ತರಗಳನ್ನು ಈ ವಿಡಿಯೋದಲ್ಲಿ ಕೊಡಲಾಗಿದೆ. ಪ್ರಶ್ನೆಗಳು: ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಕಲ್ಯಾಣಮ್ಮ ಯಾರ ಏಳಿಗೆಗಾಗಿ ಚಿಂತಿಸಿದರು? ಕಲ್ಯಾಣಮ್ಮನವರು ಮಹಿಳೆಯರ ಮತ್ತು ಮಕ್ಕಳ ಏಳಿಗೆಗಾಗಿ ಚಿಂತಿಸಿದರು. ಪ್ರಶ್ನೆ ಎರಡು, ಕಲ್ಯಾಣಮ್ಮನವರ ವಿಚಾರಶಕ್ತಿಗೆ ಹೇಗೆ ಹೊಳಪು ಬಂದಿತು? ಮನೆಯಲ್ಲಿಯೇ ಓದು ಮುಂದುವರೆಸಿದರು. ಇದರಿಂದ ಅವರ ವಿಚಾರಶಕ್ತಿಗೆ ಹೊಸ ಹೊಳಪು ಬಂತು. ಪ್ರಶ್ನೆ ಮೂರು, ಹೈದರಾಬಾದ್ ಪ್ರಾಂತ್ಯದ ಜನರು ನಿಜಾಮನ ವಿರುದ್ಧ ಏಕೆ ಸಿಡಿದೆದ್ದರು? ಉತ್ತರ, ಹೈದರಾಬಾದಿನಲ್ಲಿ ಭಾರತದ ತ್ರಿವರ್ಣ ಧ್ವಜವನ್ನು ನಿಷೇಧಿಸಲಾಗಿತ್ತು. ಇದರಿಂದ ಹೈದರಾಬಾದ್ ಪ್ರಾಂತ್ಯದ ಜನರು ನಿಜಾಮನ ವಿರುದ್ಧ ಸಿಡಿದೆದ್ದರು. ಮುಂದಿನ ಪ್ರಶ್ನೆ ನಾಲ್ಕು, ಮಾಲಗತ್ತಿ ಗ್ರಾಮದ ಜನರು ಎಲ್ಲಿ ಧ್ವಜ ಏರಿಸಲು ನಿರ್ಧರಿಸಿದರು? ಮಾಲಗತ್ತಿ ಗ್ರಾಮದ ಜನರು ಊರ ದೇವತೆ ಕೆಂಚವ್ವನ ಗುಡಿಯ ಬಯಲಿನ ಭಾರತದ ತ್ರಿವರ್ಣ ಧ್ವಜವೇರಿಸಲು ನಿರ್ಧರಿಸಿದರು. ಮುಂದಿನ ಪ್ರಶ್ನೆ ಐದು, ಹೈದರಾಬಾದ್ ಪ್ರಾಂತ್ಯ ಭಾರತದಲ್ಲಿ ಯಾವಾಗ ವಿಲೀನವಾಯಿತು? ಹತ್ತೊಂಬತ್ತು ನೂರ ನಲವತ್ತೆಂಟು ಸೆಪ್ಟೆಂಬರ್ ಹದಿನೇಳರಂದು ಭಾರತದಲ್ಲಿ ವಿಲೀನವಾಯಿತು. ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಕಲ್ಯಾಣಮ್ಮ ಮಕ್ಕಳಿಗಾಗಿ ಯಾವ ಯಾವ ಕೆಲಸಗಳನ್ನು ಮಾಡಿ ಮಾಡಿದರು? ಉತ್ತರ, ಕಲ್ಯಾಣಮ್ಮ ಮಕ್ಕಳಿಗಾಗಿ ಅಖಿಲ ಕರ್ನಾಟಕ ಮಕ್ಕಳ ಕೂಟ ಕಟ್ಟಿದರು. ಸುತ್ತಮುತ್ತಲಿನ ಮಕ್ಕಳನ್ನು ಸೇರಿಸಿದರು. ಮಕ್ಕಳ ಆಶಯಕ್ಕೆ ತಕ್ಕಂತೆ ಕತೆ ಕಟ್ಟಿದನು, ನಾಟಕ ರಚಿಸಿದರು. ಹೀಗೆ ಮಕ್ಕಳಿಗೆ ಹೊಸ ಲೋಕವನ್ನೇ ತೆರೆದರು. ಕಲ್ಯಾಣಮ್ಮನವರ ಜೀವನದಲ್ಲಿ ಬಂದು ಎರಗಿದ ಕಷ್ಟಗಳಾವು? ಕಲ್ಯಾಣಮ್ಮನವರು ಓದುತ್ತಿರುವಾಗಲೇ ಮದುವೆಯಾಯಿತು. ಮೂರು ತಿಂಗಳೊಳಗೆ ಗಂಡನನ್ನು ಕಳೆದುಕೊಂಡರು. ಸಂಸಾರದ ಸುಂದರ ಕನಸು ಪುಡಿ ಪುಡಿಯಾಯಿತು. ಭವಿಷ್ಯವೇ ಬಿದ್ದು ಹೋಯಿತು. ಆದರೂ ಎದೆಗುಂದಲಿಲ್ಲ. ಮುಂದಿನ ಪ್ರಶ್ನೆ, ಧ್ವಜವೇರಿಸಲು ಬಂದ ಸೀತಮ್ಮನ ರೂಪವನ್ನು ವರ್ಣಿಸಿರಿ. ಬಡಿಗೇರ್ ಸೀತಮ್ಮ ಎಡಗೈಯಲ್ಲಿ ಧ್ವಜ, ಬಲಗೈಯಲ್ಲಿ ಗುಡಗೋಲು. ಅವಳು ಸಾಕ್ಷಾತ್ ಕಾಳಿಯಂತೆ ಕಾಣುತ್ತಿದ್ದಳು. ದುಂಡು ಮುಖ, ಹಣೆ ತುಂಬ ಕುಂಕುಮ, ಮೂಗಿನಲ್ಲಿ ಮುತ್ತು, ಮೂಗಿನಲ್ಲಿ ನತ್ತು, ಕಚ್ಚಿ ಹಾಕಿದ ಇಳಕಲ್ಲ ಸೀರೆ ಅವಳಲ್ಲಿ ಭಾವಾವೇಶ ತುಂಬಿತ್ತು. ಹಲಗೆ ಸಪ್ಪಳಕ್ಕೆ ರಣಭೈರಿ ರಣಭೈರವಿಯಂತೆ ಕುಣಿಯುತ್ತಿದ್ದಳು. ಮುಂದಿನ ಪ್ರಶ್ನೆ, ಅ ಪಟ್ಟಿಗೆ ಬ ಪಟ್ಟಿಯನ್ನು ಹೊಂದಿಸಿ ಬರೆಯಿರಿ. ಬಡಿಗೇರ್ ಸೀತಮ್ಮ ಸ್ವತಂತ್ರ ಹೋರಾಟಗಾರ್ತಿ. ಶಾವಂತವ್ವ, ಬಸಪ್ಪ, ಜಾನಕಮ್ಮ, ರಾಮಸ್ವಾಮಿ ಅಯ್ಯಂಗಾರ್, ಆರ್ ಕಲ್ಯಾಣಮ್ಮ, ಸರಸ್ವತಿ ಪತ್ರಿಕೆ. ಬಿಟ್ಟ ಸ್ಥಳವನ್ನು ನೀಡಿರುವ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದುದನ್ನು ಆರಿಸಿ ಬರೆಯಿರಿ. ಭಾರತಕ್ಕೆ ಸ್ವಾತಂತ್ರ್ಯ ದೊರೆತರೂ ಡ್ಯಾಶ್ ಭಾರತದಲ್ಲಿ ವಿಲೀನವಾಗಲಿಲ್ಲ. ಹೈದರಾಬಾದ್. ಆರ್ ಕಲ್ಯಾಣಮ್ಮನವರು ಡ್ಯಾಶ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾದರು. S S L C. ಕಲ್ಯಾಣಮ್ಮನವರು ಹುಟ್ಟಿ ಹುಟ್ಟಿಹಾಕಿದ ಪತ್ರಿಕೆಯ ಹೆಸರು ಸರಸ್ವತಿ ಪತ್ರಿಕೆ. ಬಡಿಗೇರ್ ಸೀತಮ್ಮನ ಊರು ಮಾಲಗತ್ತಿ. ಅಭ್ಯಾಸ: ಪದಗಳ ಅರ್ಥ. ಅನಾರೋಗ್ಯ, ಇದರ ಅರ್ಥ ರೋಗದಿಂದ ನರಳುವುದು. ಏಳಿಗೆ, ಅಭಿವೃದ್ಧಿ, ಉನ್ನತಿ. ಘೋಷಣೆ, ಗಟ್ಟಿಯಾದ ಕೂಗು. ದೀನತೆ, ಬಡತನ. ನಿಷೇಧ, ನಿರಾಕರಣೆ. ಬಹಿಷ್ಕಾರ, ಹೊರಕ್ಕೆ ಹಾಕು. ವಿಚಾರಶಕ್ತಿ, ಆಲೋಚನಾ ಶಕ್ತಿ. ಸಬಲ, ಶಕ್ತಿವಂತ. ಹಲಗೆ, ತಮಟೆ.
ಆಶಯ, ಆಸೆ, ಇಂಗಿತ, ಕಷ್ಟ ಕೊಟಲೆ, ಕಷ್ಟಗಳ ಸರಮಾಲೆ, ದಂಗಾಗು, ಆಶ್ಚರ್ಯಪಡು, ನತ್ತು ಮೂಗುತಿ, ಪುಡಿ ಪುಡಿಯಾಗು, ಚೂರು ಚೂರಾಗು, ಭಾವಾವೇಶ, ಉದ್ರೇಜಕ, ವಿಲೀನ, ಐಕ್ಯವಾಗು, ಕಣ್ಮರೆಯಾಗು, ಸಿಡಿದೇಳು, ರೊಚ್ಚಿಗೇಳು, ಕೋಪಗೊಳ್ಳು, ಹುಟ್ಟುಹಾಕು, ಪ್ರಾರಂಭಿಸು. ಮಕ್ಕಳೇ, ಇದನ್ನು ಗಮನಿಸಿ ತಿಳಿಯಿರಿ. ದಿಕ್ಕು ತೋರದಂತಾಗು, ಏನು ಮಾಡಲು ತಿಳಿಯದಂತಾಗು, ತೋಚದಂತಾಗು. ಇದರ ಅರ್ಥ ದಿಕ್ಕು ತೋರದಂತಾಗು, ನಾವು ಯಾವುದೇ ಕೆಲಸವನ್ನು ಮಾಡಿದಾಗ ಅಥವಾ ಏನೋ ಒಂದು ಕೆಲಸವನ್ನು ಪ್ರಾರಂಭಿಸಿದಾಗ ನಮಗೆ ಗೊತ್ತಿಲ್ಲದ ವಿಷಯವನ್ನು ನಾವು ಆಯ್ಕೆ ಮಾಡಿಕೊಂಡಾಗ ತಿಳಿಯ ತಿಳಿಯುವಂತಿರುವುದನ್ನು ನಾವು ಏನು ಮಾಡಲು ತಿಳಿಯದಂತಾಗು ಅಥವಾ ತೋಚದಂತಾಗು ಎಂದು ಹೇಳಬಹುದು. ಎಲ್ ಎಸ್ ಲಾಯರ್ ಸೆಕೆಂಡರಿ ಏಳನೇ ತರಗತಿ. ಸೊ ಎಲ್ ಎಸ್ ಅಂತಕ್ಕಂತಹ ಒಂದು ತರಗತಿಯ ಹೆಸರೇನಪ್ಪ ಅಂದ್ರೆ ಲಾಯರ್ ಸೆಕೆಂಡರಿ ಅಂದರೆ ಏಳನೇ ತರಗತಿ. ಸಂಸ್ಥಾನ ದೇಶದ ಒಂದು ವಿಭಾಗ ಅಥವಾ ರಾಜ್ಯ. ಸಂಸ್ಥಾನದ ಅರ್ಥ ಅದು ದೇಶದ ಒಂದು ಭಾಗ ಆಗಿರ್ಬೋದು ಅಥವಾ ವಿಭಾಗ ಆಗಿರ್ಬೋದು. ತಿರಂಗಿ ಮೂರು ಬಣ್ಣದ ಹೊಂದಿದ ನಮ್ಮ ರಾಷ್ಟ್ರಧ್ವಜ. ನಮ್ಮ ರಾಷ್ಟ್ರಧ್ವಜಕ್ಕೆ ಏನಂತ ಹೇಳ್ತೀವಿ ನಾವು? ಮೂರು ಬಣ್ಣ ಹೊಂದಿದ ನಮ್ಮ ರಾಷ್ಟ್ರಧ್ವಜ ಎಂದು ಹೇಳುತ್ತೇವೆ. ಹಾಗಾದರೆ ಮಕ್ಕಳೇ, ಇಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿರ್ತಕ್ಕಂತಹ ಸಾಹಸಿ ಮಹಿಳೆಯರು ಗದ್ಯ ಎಂಟು ಐದನೇ ತರಗತಿಯ ಒಂದು ಗದ್ಯ ಎಂಟರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂತಹ ಸ್ವತಂತ್ರ ಹೋರಾಟಗಾರ್ತಿಯರ ಬಗ್ಗೆ ಇಂದಿನ ವಿಡಿಯೋದಲ್ಲಿ ಸಂಪೂರ್ಣವಾದ ಪ್ರಶ್ನೆ ಉತ್ತರಗಳನ್ನು ಈ ವಿಡಿಯೋದಲ್ಲಿ ನೀವೆಲ್ಲರೂ ಪಡೆದುಕೊಂಡಿದ್ದೀರಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಹೆಲ್ಪ್ಫುಲ್ ಆದರೆ ಮತ್ತು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.